ಜಯಿಸಲು ರಣದೊಳಗೆ ಹೋಗಿ ಬರ್ಪೆನು ಕೊರುವರ ನಡೆಗೆ, ಜಗವ ಜಯಿಸಲು ರಣದೊಳಗೆ, ಜಗವ ಜಯಿಸಲು ರಣದೊಳಗೆ, ಜಗವ ಜಯಿಸಲು ರಣದೊಳಗೆ. ಅಟ್ಟಹಾಸದಿ ಮೆರೆವ ಪಾಂಡವರ, ಅಟ್ಟಹಾಸದಿ ಮೆರೆವ ಪಾಂಡವರ ಮೆಟ್ಟಿ ಸೀಳುವೆ ಸಮರದೊಳು. ಅಟ್ಟಹಾಸದಲ್ಲಿ ಮೆರೆವ ಪಾಂಡವರ ಮೆಟ್ಟಿ ಸೀಳುವೆ ಸಮರದೊಳು. ಜಗದಲ್ಲಿ ಕೀರ್ತಿಯ ಭರದೊಳು ಪಡೆವೆ, ಜಗದಲ್ಲಿ ಕೀರ್ತಿಯ ಭರದೊಳು ಪಡೆವೆ. ಹೋಗಿ ಬರ್ಪೆನು ಕೊರುವರ ನಡೆಗೆ, ಜಗವ ಜಯಿಸಲು ರಣದೊಳಗೆ, ಜಗವ ಜಯಿಸಲು ರಣದೊಳಗೆ, ಜಗವ ಜಯಿಸಲು ರಣದೊಳಗೆ. ಯುದ್ಧದಲ್ಲಿ ದುರ್ಯೋಧನನಿಗೆ ಸಹಾಯ ಮಾಡುವುದಾಗಿ ವಾಗ್ದಾನ ಕೊಟ್ಟಿದ್ದೇನೆ. ಆದರೆ ನಾಳೆಯೇ ಸೈನ್ಯವು ಹಸ್ತಿನಾವತಿಗೆ ಹೊರಡುವಂತೆ ದಂಡನಾಯಕನಿಗೆ ಆಜ್ಞಾಪಿಸುವೆನು. ಇರಲಿ, ಈ ದಿವಸ ನನ್ನ ಮನಸ್ಸಿಗೆ ಏಕೋ ಬೇಸರವಾಗುತ್ತಿರುವುದು. ನಮ್ಮ ಉದ್ಯಾನವನಕ್ಕೆ ಹೋಗಿ ಸ್ವಲ್ಪ ವಿಶ್ರಮಿಸಿಕೊಂಡು ಬರುವೆನು.
ಅಣ್ಣನಾದ ಬಲರಾಮನು ದುರ್ಯೋಧನನಿಗೆ ಯುದ್ಧಕ್ಕೆ ಬರುವುದಾಗಿ ವಚನವಿತ್ತಿರುವನು. ಅಣ್ಣನು ಯುದ್ಧಕ್ಕೆ ಬಂದರೆ ಅಲಾಯುಧವನ್ನು ಹಿಡಿದು ನಿಂತರೆ ಅವನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನು ಅದಕ್ಕೊಂದು ಉಪಾಯವನ್ನು ಮಾಡುವೆನು. ನನ್ನ ಮಂತ್ರದಿಂದ ಒಂದು ಗೋವನ್ನು ಸೃಷ್ಟಿಸಿ ಅವರಿಂದ ಹತ್ಯೆ ಮಾಡಿಸಿ ಇಪ್ಪತ್ತೊಂದು ದಿನ ಭೂಪ್ರದಕ್ಷಿಣೆ ಹೋಗುವಂತೆ ಮಾಡುವೆನು. ಜಾಗೃತಳಾಗು ನನ್ನ ಯೋಗಮಾಯೆ, ಒಂದು ಪಶುರೂಪವಾಗಿಸಿ ಅಣ್ಣನನ್ನು ಹಿಂಬಾಲಿಸು.
ಏ ನೀ ಮಹಾಸುಂದರ ತಳತಳಿಸುವವನ, ತಳತಳಿಸುವವನ ಕನತರ ತೋರ್ಪುದು ಏ ನೀ ಮಹಾಸುಂದರ. ಸಾಲು ಮಂಟಪಗಳು ಸಾಲಾಗಿ ತೋರ್ಪುದು, ಸಾಲು ಮಂಟಪಗಳು ಸಾಲಾಗಿ ತೋರ್ಪುದು. ಮೇಲಾಗಿ ಇರುತ್ತಿಹ, ಮೇಲಾಗಿ ಇರುತ್ತಿಹ ಸುರಶೀಲವನವಿದು ಏ ನೀ ಮಹಾ ಸುಂದರ. ತಳತಳಿಸುವವನ, ತಳತಳಿಸುವವನ ಘನತರ ತೋರ್ಪುದು ಏ ನೀ ಮಹಾ ಸುಂದರ.
ಮಹಾ ಸುಂದರ ಮಹಾ ಸುಂದರ. ಟಪಗಳು ಸಾಲಾಗಿ ತೋರ್ಪುದು, ಸಾಲು ಮಂಟಪಗಳು ಸಾಲಾಗಿ ತೋರ್ಪುದು, ಮೇಲಾಗಿ ಇರುತ್ತಿಹ ಮೇಲಾಗಿ ಇರುತ್ತಿಹ ಸುರಶೀಲವನವಿದು ಏನಿ ಮಹಾ ಸುಂದರ. ತಳತಳಿಸುವವನ ತಳತಳಿಸುವವನ ಕನತರ ತೋರ್ಪುದು ಏನಿ ಮಹಾ ಸುಂದರ ಮಹಾ ಸುಂದರ ಮಹಾ ಸುಂದರ. ಈ ನಮ್ಮ ಉದ್ಯಾನವನವು ಎಷ್ಟೊಂದು ಶೋಭಾಯಮಾನವಾಗಿ ತೋರುತ್ತಿರುವುದು. ಮಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆ ಹೂಗಳಿಂದ ಕೂಡಿ ಎಷ್ಟು ಮನೋಹರವಾಗಿದೆ. ಇರಲಿ, ಈ ಸ್ವಲ್ಪ ವಿಶ್ರಾಂತಿಸಿಕೊಳ್ಳುವೆನು. Chair chair chair. ಇದೇನು, ಯಾವುದೋ ಒಂದು ಗೋವು ನಮ್ಮ ವನವನ್ನೆಲ್ಲ ಹಾಳು ಮಾಡುತ್ತಿದೆಯಲ್ಲ. ಇರಲಿ, ಒಂದು ಸಣ್ಣ ಶಿಲೆಯಿಂದ ಒಡೆದು ಓಡಿಸುವೆನು. ಶಿವ ಶಿವ, ಏನ್ ಆಶ್ಚರ್ಯವಿದು! ಎಂತಹ ಪಾಪಕ್ಕೆ ಗುರಿಯಾದೆ. ಬಲು ಪಾಪಿ ನಾನಾದೆ, ಬಲು ಪಾಪಿ ನಾನಾದೆ, ಗೋವಿನ ದೋಷಕ್ಕೆ ನಾವೊಳಗಾದೆ, ಗೋವಿನ ದೋಷಕ್ಕೆ ನಾವೊಳಗಾದೆ, ಬಲು ಪಾಪಿ ನಾನಾದೆ, ಗೋವಿನ ದೋಷಕ್ಕೆ ನಾವೊಳಗಾದೆ, ಬಲು ಪಾಪಿ ನಾನಾದೆ. ಮತಿ ಮಂದವಾಯಿತು ಗತಿ ಏನು ತೋರದೆ, ಮತಿ ಮಂದವಾಯಿತು, ಗತಿ ಏನು ತೋರದು, ಕ್ಷಿತಿಯೊಳು ಜನರೆಲ್ಲ ಆಡಿಕೊಂಬರು ಎನ್ನ. ಕ್ಷಿತಿಯೊಳು ಜನರೆಲ್ಲ ಆಡಿಕೊಂಬರು ಎನ್ನ, ಬಲು ಪಾಪಿ ನಾನಾದೆ, ಗೋವಿನ ದೋಷಕ್ಕೆ ನಾವೊಳಗಾದೆ, ಬಲು ಪಾಪಿ ನಾನಾದೆ ನಾನಾದೆ. ಏನ್ ಆಶ್ಚರ್ಯವಿದು! ಒಂದು ಸಣ್ಣ ಕಲ್ಲಿನಿಂದ ಒಡೆದ ಮಾತ್ರಕ್ಕೆ ಗೋವು ಧರಣಿಗೆ ಬಿದ್ದು ಪ್ರಾಣ ಬಿಟ್ಟಿತಲ್ಲ. ಗೋಹತ್ಯೆ ದೋಷಕ್ಕೆ ಗುರಿಯಾದೆನಲ್ಲ. ಈ ದೃಶ್ಯ ನನ್ನ ತಮ್ಮ ಕೃಷ್ಣನಿಗೇನಾದರೂ ತಿಳಿದರೆ ಅನರ್ಥವಾದೀತು. ಈ ಗೋವನ್ನು ಎಲ್ಲಿಯಾದರೂ ಮರೆ ಮಾಡಿ ಬಿಡುವೆನು.
ಅಗ್ರಜ, ಏನು ಮಾಡುತ್ತಿರುವೆ? ಏನಿದು?
ಪಾಪಕೃತ್ಯ.
ಏನು ಈ ಪಾಪಕೃತ್ಯ?
ಪಾಪಕೃತ್ಯವಲ್ಲ ಕೃಷ್ಣ, ತಾಪವೃತ್ತಿ. ನನ್ನ ಕರ್ಮವನ್ನು ಏನೆಂದು ಹೇಳಲಿ? ವಿಶ್ರಾಂತಿಗಾಗಿ ನಮ್ಮ ವನಕ್ಕೆ ಬಂದು ಕುಳಿತಿರಲು ಯಾವುದೋ ಒಂದು ಗೋವು ನಮ್ಮ ವನವನ್ನೆಲ್ಲ ಹಾಳು ಮಾಡುತ್ತಿತ್ತು. ಆಗ ನಾನು ಒಂದು ಸಣ್ಣ ಕಲ್ಲಿನಿಂದ ಒಡೆದ ಮಾತ್ರಕ್ಕೆ ಗೋವು ಧರಣಿಗೆ ಬಿದ್ದು ಪ್ರಾಣ ಬಿಟ್ಟಿತು. ಕೃಷ್ಣ, ಮುಂದೇನು ಗತಿ?
ಶಿವ ಶಿವ, ಗೋಹತ್ಯೆಯು ಮಹಾಪಾಪವಲ್ಲವೇ ಅಣ್ಣ?
ಹೌದು ಕೃಷ್ಣ, ಮಹಾಪಾಪ. ಇದಕ್ಕೊಂದು ಪರಿಹಾರ ಯೋಚಿಸು.
ಅಣ್ಣ, ಹಿಂದೆ ನಮ್ಮ ಗುರುಗಳಾದ ಸಾಂತ್ವಿಕ ಮುನಿಗಳು ಹೇಳುತ್ತಿದ್ದರು, ಗೋಹತ್ಯೆ, ಸ್ತ್ರೀಹತ್ಯೆ, ಶಿಶುಹತ್ಯೆ ಮಾಡಿದವರು ಕೂತಲ್ಲಿ ಕೂಲದೆ, ನಿಂತಲ್ಲಿ ನಿಲ್ಲದೆ, ದೊಡ್ಡ ದೊಡ್ಡ ಪುಣ್ಯಗಳಲ್ಲಿ ಸ್ನಾನ ಮಾಡುತ್ತಾ, ದೊಡ್ಡ ದೊಡ್ಡ ಯತಿಗಳನ್ನು ದರ್ಶನ ಮಾಡುತ್ತಾ ಇಪ್ಪತ್ತೊಂದು ದಿನ ಭೂ ಪ್ರದಕ್ಷಿಣೆ ಮಾಡಿದರೆ ನಿನ್ನ ಪಾಪ ಪರಿಹಾರ ಆಗುವುದೆಂದು. ಅದು ನಿನ್ನಿಂದ ಸಾಧ್ಯವೇ ಅಣ್ಣ?
ಸಾಧ್ಯ ಕೃಷ್ಣ. ಹಾಗಾದರೆ ನಾನು ಈ ದಿನವೇ ಭೂಪ್ರದಕ್ಷಿಣೆಗೆ ಹೊರಡುವೆನು.
ಅಣ್ಣ, ಸ್ವಲ್ಪ ನಿಲ್ಲು. ಆ ದುರ್ಯೋಧನನಿಗೆ ಯುದ್ಧಕ್ಕೆ ಬರುವುದಾಗಿ ವಚನ ಕೊಟ್ಟಿರುವೆ. ಆ ದುರ್ಯೋಧನನ ಗತಿ?
ಅಯ್ಯೋ, ನನ್ನ ಗತಿಯೇ ಅಧೋಗತಿಯಾಗಿರುವಾಗ ಯಾವ ಕೌರವರು ಏನಾದರೂ ಆಗಲಿ, ನನ್ನ ಪಾಪ ಪರಿಹಾರವಾದರೆ ಸಾಕು. ನಾನಿನ್ನು ಬರುವೆನು.
ಹೋಗಿ ಬಾ ಅಣ್ಣ. ಅಣ್ಣನನ್ನು ದುರ್ಯೋಧನನಿಂದ ಬೇರ್ಪಡಿಸಿ ಇಪ್ಪತ್ತೊಂದು ದಿನ ಭೂಪ್ರದಕ್ಷಿಣೆಗೆ ಕಳಿಸಿದ್ದಾಯಿತು. ಇನ್ನು ಅಣ್ಣನ ಹಿಂದಿರುಗುವಷ್ಟರಲ್ಲಿ ಕೇವಲ ಹದಿನೆಂಟೇ ದಿನದಲ್ಲಿ ಈ ಮಹಾಭಾರತ ಯುದ್ಧವನ್ನು ಮುಗಿಸಿಬಿಡುವೆನು.
ಕೃಷ್ಣ.